Hello everyone, welcome back to my channel ಕೆಂಡ ಸಂಪಿಗೆ ಕನ್ನಡ. ಸೊ ಇವತ್ತು ನಾನು ದಾವಣಗೆರೆ ಸೈಡ್ ಅಂದರೆ ನಮ್ಮೂರ ಕಡೆ ಯಾವ ರೀತಿ ಮಿರ್ ಮಿರ್ಚಿನ ಮೆಣಸಿನ್ಕಾಯಿ ಬಜ್ಜಿಯನ್ನು ಮಾಡ್ತಾರೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಕಡಲೆ ಹಿಟ್ಟಿಗೆ ಉಪ್ಪು, ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಹಾಗೆ ಅಜ್ವೈನು ಹಾಕ್ಕೊಂಡು, ಹಾಗೆ ಒಂದು ಚಿಟಿಕೆ ಒಂದೆರಡು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಲಂಪ್ಸ್ ಇಲ್ಲದೆ ಇರೋ ಹಾಗೆ ಕಲಿಸ್ಕೋಬೇಕಾಗತ್ತೆ. ಇದು ತೀರಾ ತೆಳ್ಳಗಿರಬಾರ್ದು, ಸ್ವಲ್ಪ ದಪ್ಪ. ನಾನು ತೋರಿಸ್ತಾ ಇದ್ದೀನಲ್ವ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಮೆಣಸಿನ್ಕಾಯಿ ಬಜ್ಜಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ತೊಗೊಂಡಿರೋದು ಈ ಮೆಣಸಿನ್ಕಾಯಿ ಬಂದು ನಮ್ಮೂರ ಸೈಡ್ ಸಿಗುತ್ತೆ, ದಾವಣಗೆರೆ ಸೈಡು. ಬಜ್ಜಿ ಮಾಡೋದಕ್ಕೆ ಅಂತಲೇ ಹೇಳಿಬಿಟ್ಟು ಈ ಮಿರ್ಚಿ ಸಿಗುತ್ತೆ. ಸ್ವಲ್ಪನೂ ಕೂಡ ಕೂಡ ಖಾರ ಇರೋದಿಲ್ಲ, ಸೊ ದಪ್ಪಕ್ಕೆ ಇರುತ್ತೆ. ಇದನ್ನು ತೊಗೊಂಡಿದ್ದೀನಿ, ನಂಗೆ ಬೆಂಗಳೂರಲ್ಲಿ ಸಿಕ್ತು. ಸೊ ಇದನ್ನು ತುದಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಉದ್ದ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹೀಗೆ ತುದಿನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದಕ್ಕೆ ಬೇಕಿದ್ದರೆ ಜೀರಿಗೆ ಪುಡಿಯನ್ನು ಕೂಡ ನಾವು ಇದರೊಳಗಡೆ ಇದನ್ನು ಉದ್ದಕ್ಕೆ ಸೀಳ್ಬಿಟ್ಟು ಅದಕ್ಕೆ ಜೀರಿಗೆ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಕೂಡ ನಾವು ಅದರೊಳಗಡೆ ಸೇರಿಸ್ಕೊಂಡು ಮಾಡ್ಬೋದು. ಅದು ಕೂಡ ಒಂದು ರೀತಿ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಸೊ ನಾನಿಲ್ಲಿ ಜೀರಿಗೆ ಪುಡಿಯನ್ನು ಆ್ಯಡ್ ಮಾಡ್ಕೋತಾ ಇಲ್ಲ. ಸೊ ಒಂದು ಬಾಣಲೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಕಾದ ನಂತರ ಒಂದು ಟೂ ಟು ತ್ರೀ ಸ್ಪೂನ್ಸು ಆ ಕಾದಿರೋ ಎಣ್ಣೆನ ಕಲಸಿಟ್ಕೊಂಡಿರೋ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹೀಗೆ ಮಾಡೋದ್ರಿಂದ ಮೆಣಸಿನ್ಕಾಯಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದಾದ ನಂತರ ನಾನು ಮೆಣಸಿನ್ಕಾಯಿನ ಈ ಹಿಟ್ಟಿನಲ್ಲಿ ಅದ್ದಬೇಕು. ಹಾಫ್ ಮಾತ್ರ, ಅರ್ಧ ಮಾತ್ರ ಅದ್ದಬೇಕು, ಪೂರ್ತಿ ಹಚ್ಕೊಳ್ಳೋ ಹಾಗಿಲ್ಲ. ನಮ್ಮ ಊರಿನ ಸ್ಪೆಷಾಲಿಟಿ ಇದು ದಾವಣಗೆರೆ ಸೈಡು. ಈ ಬೆಂಗಳೂರಲ್ಲೆಲ್ಲ ಪೂರ್ತಿ ಹಚ್ಬಿಟ್ಟು ತೇಲಿಸ್ತಾರಲ್ವ, ಸೊ ನಾವು ಹಾಗೆ ಮಾಡಲ್ಲ. ಹೀಗೆ ಅರ್ಧ ಮಾತ್ರ ಹಿಟ್ಟನ್ನು ಹಚ್ಚಬೇಕು, ಇನ್ನು ಅರ್ಧ ಮೆಣಸಿನ್ಕಾಯಿ ಅದು ಹಾಗೆ ಕಾಣಿಸ್ತಾ ಇರಬೇಕು. ಸೊ ಅದು ಆಯಿಲಲ್ಲಿ ನೀಟಾಗಿ ಫ್ರೈ ಆಗಬೇಕು. ಸಖತ್ತು ಟೇಸ್ಟಿಯಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಡಿಫ್ರೆಂಟ್ ಟೇಸ್ಟ್ ಅನಿಸುತ್ತೆ ನಿಮಗೆ. ಸೊ ಈ ರೀತಿ ನೀಟಾಗಿ ಫ್ರೈ ಮಾಡಬೇಕು. ಅದು ಮೆಣಸಿನ್ಕಾಯಿ ಇದೆಯಲ್ಲ, ಅದು ಫುಲ್ಲು ಕಲರ್ ಚೇಂಜ್ ಆಗುತ್ತೆ ನೀಟಾಗಿ ಬೆಂದರೆ. ಸೊ ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹೀಗೆ ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ತಿರುಗ್ಸಾಕ್ತಾ ಹಾಕ್ತಾ, ಒಂದೇ ಕಡೆ ಬಿಟ್ಟರೆ ಸೀದೋಗುತ್ತೆ. ಹಾಗಾಗಿ ನೋಡಿಕೊಂಡು ಇದನ್ನು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಇರಬೇಕು. ಹೀಗೆ ತಿರುಗಿಸ್ಕೊಂಡು ನೀಟಾಗಿ ಬೆಂದ ನಂತರ ನೋಡಿ ಕಾಣಿಸ್ತಿದೆ ನಿಮಗೆ ಆ ಮಿರ್ಚಿ ಕಲರ್ ಚೇಂಜ್ ಆಗಿದೆ ಅಲ್ವಾ. ಸೊ ಈ ಕಲರ್ ಈ ರೀತಿ ಈ ಚೇಂಜ್ ಆದಮೇಲೆ ಇದನ್ನು ತೆಕ್ಕೋಬೋದು, ಆಗಿರುತ್ತೆ. ಸೊ ಇದನ್ನು ಮಂಡಕ್ಕಿ ಜೊತೆ ಮಳೆ ಬರ್ತಾ ಇರುವಾಗ ಚಳಿ ಆಗಿರ್ ಆಗ್ತಾ ಇರುತ್ತಲ್ವ ಆವಾಗ, ಸೊ ಈ ರೀತಿ ಮಂಡಕ್ಕಿ ಮತ್ತು ಮಿರ್ಚಿಯನ್ನು ಮಾಡಿಕೊಂಡ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದಿದ್ರೆ, ಹಾಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಮಗೂ ಕೂಡ ಇನ್ನು ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೊಳ್ಳೆ ರೆಸಿಪೀಸ್ನ ಮಾಡಿ ಹಾಕೋದಕ್ಕೆ ಒಂದು ಪ್ರೋತ್ಸಾಹ ಸಿಗತ್ತೆ. ಸೊ ನನ್ನ ವಿಡಿಯೋ ಈ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ತುಂಬ thanks. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಮರಿಬೇಡಿ. ನೋಡಿ, ಮಿರ್ಚಿ ಆಯಿತು. ನಾನಿವಾಗ ಇದನ್ನು ಖಾರ ಹಚ್ಚಿರೋ ಮಂಡಕ್ಕಿ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ. So thank you.